Hi, good morning. ಏನಪ್ಪ ಇವಳು ಬೆಳ ಬೆಳಗ್ಗೆನೇ ಎದ್ದು ವಿಡಿಯೋ ಮಾಡ್ತಿದ್ದಾಳೆ ಅಂದ್ಕೊಂಡ್ರೆ, ಇವತ್ತು ಕೊನೆ ಕಾರ್ತಿಕ ಸೋಮವಾರ. ಸೊ ನಮ್ಮ ಮನೆಯಲ್ಲೆಲ್ಲ ಪೂಜೆ ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೆ. ನಮ್ಮ ಕಡೆ ಯಾವ ಥರ ಪೂಜೆ ಮಾಡ್ತಾರೆ ಅಂತ ನಿಮಗೂ ತೋರಿಸೋಣ ಅಂತ ಒಂದು ಮಿನಿ ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಗಲೇ ನಮ್ಮ ಪುಟಾಣಿ ಎದ್ದು ಆಟ ಆಡ್ತಾ ಇದ್ದಾಳೆ. ಟೈಮ್ ಆಲ್ರೆಡಿ ಆರೂವರೆ ಆಗಿದೆ. ಓ ಇವತ್ತು ನಮ್ಮ ಅಮ್ಮ ಇಲ್ಲ, ಅವರು ನಂಜನಗೂಡಿಗೆ ಹೋಗಿದ್ದಾರೆ. ಸೊ ನಾನು ನಮ್ಮ ಅತ್ತಿಗೆ ಇಬ್ಬರೇ ಸೇರ್ಕೊಂಡು ಮಾಡ್ತಾಯಿರೋದು. ಅದು ಏನು ಮಾಡ್ತೀವೋ ಗೊತ್ತಿಲ್ಲ, ಅದನ್ನೇ ನಿಮಗೆ ತೋರಿಸೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ನಾನು ಫ್ರೆಶ್ ಅಪ್ ಆಗಿ ನಿಮಗೆ ಸಿಗ್ತೀನಿ. ಹೀಗೆ ನಮ್ಮ ವೀಡಿಯೋ ನೋಡ್ತಾ ನಮಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ನೋಡಿ, ನಾನು ಎದ್ದರೆ ನನ್ನಿಂದನೇ ಎದ್ದೊಳೋದು. ಮಲಗೋಣ. ಹ್ಞೂ ಬೆಳಗ್ಗೆ ಹೊತ್ತು ತುಂಬ ಆ್ಯಕ್ಟಿವ್ ಆಗಿರ್ತಾಳಪ್ಪ. ಅದು ಎಲ್ಲಿ ಸಿಗುತ್ತೋ ಎನರ್ಜಿ ಗೊತ್ತಿಲ್ಲ ನಮಗೆ. ನಾನು ಆಗಲೇ ಫ್ರೆಶ್ ಅಪ್ ಆಗಾಯಿತು. ನಾನು ಅಲ್ಲೇ ಆಗಲೇ ಎದ್ದು ಬಿಟ್ಟಿದ್ದಾನೆ. ಇವತ್ತೇನು ಕೆಲಸ ಮಾಡ್ತೀವೋ ಗೊತ್ತಿಲ್ಲ. ಅವನಿದ್ರೆ ಅಂತೂ ಒಂದು ರೂಪಾಯಿ ಕೆಲಸ ಆಗಲ್ಲ. ಮತ್ತು ನೈವೇದ್ಯಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಕಾಳುಗೊಜ್ಜು, ಅನ್ನ, ಆಮೇಲೆ ಹೆಸರುಬೇಳೆ ಮಾಡಿ ನೈವೇದ್ಯ ಇಡೋಣ ಅಂದ್ಕೊಂಡಿದ್ದೀವಿ. ಅವ್ರು ನನ್ನ ಇಬ್ಬರು ಸೇರ್ಕೊಂಡು ಮಾಡೋಣ ಅಂದ್ಕೊಂಡಿದ್ದೀವಿ. ನಾನು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು. ಫಸ್ಟಿಗೆ ನಾವು ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಒಬ್ಬಟ್ಟು ಹೂರ್ಣ ರೆಡಿ ಆಗೋಯ್ತು ಅಂದರೆ ನೆಕ್ಸ್ಟ್ ಎಲ್ಲ ಅಡುಗೆನೂ ನಾವು ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ
ಆಮೇಲೆ ಹೋಗಿ ನಿಮ್ಮ ಪಪ್ಪನ ಹತ್ರ ಹೋಗಲ್ಲ ನೀನು. ಏನಪ್ಪ ಅಪ್ಪ ಪಾಚಿ ಅಂದ್ರೆ ಎಬ್ಬು ಎಬ್ಬು ಪಪ್ಪನ. ಹೆಸರು ಬೇಳೆಗೆ ನೋಡಿ, ದೊಡ್ಡ ಸೌತೆಕಾಯಿ ಎಲ್ಲ ಚಿಕ್ಕ ಸಾಕ?
ಒಂದು ಹಾಕಿ.
ಇದು
ಸಾಕು.
ಹೆಸರು ಬೇಳೆ ನೆನೆ ಹಾಕದ?
ಹಾಂ, ನೆನೆ ಹಾಕ್ರಿ ಇದೆ.
ಏನನ್ನ ಮುಟ್ಟಬೇಡ ಚೆನ್ನ, ಸ್ವಲ್ಪ ಸುಮ್ಮನೆ ಇದ್ರ. ಕಾಳು ಕ್ಯಾರೆಟ್ ಬೇಡ.
ಇದಕ್ಕೆ ಹೆಸರು ಬೇಳೆ ಕ್ಯಾರೆಟ್ ತಗೊಳ್ಳಿ.
ಅದು ಅದು ಇದು ಮೇದು ಗುದು. ಕಾಳು ಗೊಜ್ಜು, ಕಾಳು ಗೊಜ್ಜು ಏನೇನು ಬೇಕು? ಇಂದ ಇಂದ ಬಂದ ಬೋಂಡ. ಆಮೇಲೆ ಶುಂಠಿ ಮೆಣಸು.
ಆಲೂಗಡ್ಡೆ, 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 ಟೊಮೆಟೊ.
ಕೊಬ್ಬರಿ ಎಲ್ಲ ಹಾಕ್ಬಿಡ್ತೀನಿ, ಇನ್ನೇನು ಅಷ್ಟೇ ಎಷ್ಟು ಇಟ್ಕೊಂಡು ದೇವ್ರದಲ್ವಾ.
ಹಾಂ, ಇಲ್ಲ ಮಿಕ್ಕಿದ್ರೆ ಮಿಕ್ಸಿ ಜಾಸ್ತಿ ಆಯ್ತು.
ಇಲ್ಲ ಇಲ್ಲ, ಕರೆಕ್ಟಾಗಿ ಆಯ್ತೈತೆ.
ಕಾಯಿ ಮಿಕ್ಕಿದ್ರೆ ಇದಕ್ಕೆ ಬೇಕಿತ್ತು. ಅದ್ರಲ್ಲಿ ಇದೆಯಾ ಕಾಯಿ?
ಹಾಂ, ಇಲ್ಲ ಐತೆ ಇನ್ನೂ ಅರ್ಧ. ಯಾಕೆ ಒಬ್ಬಟ್ಟಿನ ಸರ್ಗೆ ಹಾಕ್ಬೇಕಂತ?
ಕಾಯಿ ಇದಕ್ಕೆ ಕಾಳುಗೊಜ್ಜಿಗೆ, ಒಬ್ಬಟ್ಟು ಸಾರಿಗೆಲ್ಲ.
ಹಾಂ, ಕಾಳುಗೊಜ್ಜಿಗೆ ಆಗುತ್ತೆ.
ಅವಳೆಲ್ಲ ಈಗ ಮಿಕ್ತೆ ಅಲ್ವಾ?
ಹಿಡೀರಾದಾನಿ ನಿಮ್ಮನ್ನು ಕಟ್ಕೊಂಡು ನಾವು ಮಾಡ್ತೀವಿ ಅಂತ ಓಪ್ ಇಟ್ಕೊಂಡ್ವಲ್ಲ.
ನಾನೇ ಇಟ್ಕೊಂಡು ಆಗಲ್ಲ ಅಂತ ಹೇಳ್ತಾ ಇದ್ದೆ.
ಓ, ಈ ಕಡೆ ಒಂದು, ಹಾಂ, ಈ ಕಡೆ ಒಂದು.
ನನ್ನ ನೋಡಿದ್ರೆ ಚೈದಲ್ಲ.
ನಿಮ್ಮ ಇಟ್ಕೊಂಡು ನಾವು ಮಾಡ್ತೀವಿ ಅನ್ಕೊಂಡ್ವಲ್ಲ, ನಮ್ಮದು ತಪ್ಪು. ನೀನೇನು ಮಾಡ್ತಿ? ಹಾಂ, ತೆಗಿಯೋದು.
ಇಲ್ಲಿ ಕಾಳು ಗೊಜ್ಜಿಗೆ ರೆಡಿ ಆಗ್ತಾ ಇದೆ. ತರಕಾರಿ ಹಾಕಿ ಬೇಯಿಸ್ಕೊತಾ ಇದ್ದೀನಿ.
ಏಯ್,
ಇದು ಒಬ್ಬಟ್ಟಿನ ಸಾರಿಗೆ ಹುರ್ಕೊಂಡಿರೋದು ಮಸಾಲೆ.
ಒಬ್ಬರ್ದಾಗಿದ್ರೆ ರುಬ್ಕೊ ಬರ್ಲಾ?
ಹಾಂ, ತಣ್ಣಗಾಗಿದ್ರೆ ರುಬ್, ನಾನು ರುಬ್ತೀನಿ. ಅವಳು ಸ್ನಾನ ಮಾಡಿದಾಗ ಮಾತ್ರ ಫ್ರೆಶ್ ಆಗಿರ್ತಾಳೆ, ಮಿಕ್ಕಿದ ಟೈಮಲ್ಲೆಲ್ಲ ಗಬ್ಬಿನೇ ಅವಳು.
ಗದ್ದಿ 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 ತಲೆ ಗದ್ದಿ.
ಇದೆಯಾ ಮೇದು? ನೋಡ್ರಿ, ನಾವು ಒಳಗಡೆ ಕೆಲಸ ಮಾಡ್ಕೊಂಡು ನಿಂತ್ಕೊಂಡಿದ್ರೆ ಇಲ್ಲಿ ಒಂದು ಇವನ್ ಕತೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ ಒಂದು ಕತೆ. ಯಾರು ನೀರು ಕೊಟ್ಟಿದ್ ನಿನಗೆ? ಹಾಂ, ಏ ತೀಟೆ ಸುಬ್ಬ, ಏನು ಮಾಡ್ತಿದ್ಯಾ ಹೇಳು ನೀನು? ಬಾ ಒಳಗಡೆ ಬಾ.
ಎಲ್ಲ ಆಯಿತು. ಇವಾಗ ಚಿತ್ರಾನ್ನ ಗೊಜ್ಜು ಮಾಡಿ ಒಬ್ಬಟ್ಟನ್ನು ತಟ್ಕೊಳ್ಳೋದಷ್ಟೇ. ಒಬ್ಬಟ್ಟು ತಟ್ಟಿದ್ರೆ ಆಯಿತು ಅಡುಗೆ.
ನಾವು ಈ ಮಕ್ಳನ್ನ ಕಟ್ಕೊಂಡು ಏನಾರು ಮಾಡ್ತೀವಿ ಅಂತಂದರೆ ಹಾಂ, ಇವಳು ದಿನ ಮಲ್ಗಳು ಇವತ್ತೇ.
ನಾವೇನಾರು ಏನಾರ ಮಾಡ್ತೀವಿ ಅಂದಾಗ ಎಲ್ಲ ಎದ್ದು ಒಬ್ಬ ಇವ್ರನ್ನ ಕಟ್ಕೊಂಡು ಹೆಂಗಪ್ಪ ಮಾಡೋದು ಅನ್ಸ್ಬಿಟ್ಟೈತೆ. ಆಯಿತು ಎಲ್ಲನೂ. ಇವಾಗ ಒಬ್ಬಟ್ಟಿನ ಸಾರಾಯಿತು, ಕಾಳುಗೊಜ್ಜಾಗಿದೆ, ಆಮೇಲೆ ಒಬ್ಬಟ್ಟಿಗೆ ರುಬ್ಬಿಟ್ಟಿದ್ದೀವಿ, ಅದನ್ನು ತಟ್ಟಬೇಕಷ್ಟೇ. ಆಯ್ತು, ಇನ್ನೆಲ್ಲ ಮಾಡಿ ಪೂಜೆಗೆ ರೆಡಿ ಮಾಡೋದಷ್ಟೇ. ಅಷ್ಟರಲ್ಲಿ ಇವು ಎದ್ಬಿಟ್ಟು ಕೊಯ್ಯೋ ಅಂತವೆ, ಕೈ ಬಿಟ್ಟರೆ ಅಳ್ತವೆ. ನಮ್ಮಮ್ಮ ಇದ್ದಿದ್ರೆ ಎತ್ಕೊಂಡಿರೋದು. ನೋಡಿ ಹೆಂಗೆ ನೋಡ್ತಾಳೆ ಕಳ್ಳಿ, ನಮ್ಮನೆ ಪುಟಾಣಿ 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 ಪುಟಾಣಿ. ಎಲ್ಲ ಆಯಿತು. ಇವಾಗ ಒಬ್ಬಟ್ಟೊಂದು ಸುಡ್ತಾ ಇದ್ದೀವಿ. ಒಬ್ಬಟ್ಟು ಸುಟ್ಟಿದ ತಕ್ಷಣ ನೈವೇದ್ಯ ಇಟ್ಟು ಪೂಜೆ ಮಾಡೋದಷ್ಟೇ. ಎಲ್ಲ ಅಡುಗೆನೂ ಆಗಿದೆ. ಅಷ್ಟರಲ್ಲಿ ನನ್ನ ಅಳಿಯ ಎದ್ದು ಆಗಲೇ ಅಳಕ್ಕೆ ಶುರು ಮಾಡ್ದೆ. ಅವನ್ನ ಮಲಗ್ಸೋಕೆ ಹೋಗಿದ್ದೆ. ಅವ್ನು ಮಲ್ಕೊಂಬಿಟ್ರೆ ನಮ್ಗೆ ಅರ್ಧ ಕೆಲಸ ಆದಂಗೆ. ನಾನು ಫಸ್ಟ್ ಟೈಮ್ ಒಬ್ಬಟ್ಟು ಮಾಡ್ತಾಯಿರೋದು, ನನಗೂ ಅಷ್ಟಾಗಿ ಬರೋಲ್ಲ. ಹೆಂಗೆ ಬರುತ್ತೆ ಏನೋ ಅಂದ್ಕೊಂಡ್ವಿ, ಪರವಾಗಿಲ್ಲ ಚೆನ್ನಾಗೇ ಬಂದಿದೆ. ತಿಂದು ನೋಡ್ಬೇಕು ಹೆಂಗಿದೆ ಅಂತ. ನಾವಿನ್ನೂ ಏನು ಟೇಸ್ಟು ಮಾಡಿಲ್ಲ, ಯಾವ ಥರ ಬಂದಿದೆ ಅಂತಲೂ ಗೊತ್ತಿಲ್ಲ. ಅಡುಗೆ ಎಲ್ಲ ಆಯಿತು. ನೈವೇದ್ಯಕ್ಕೆ ಇವಾಗ ರೆಡಿ ಮಾಡ್ತಿದ್ದಾರೆ. ಇವಾಗ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡೋದಷ್ಟೇ. ಮಾಡೋಷ್ಟರಲ್ಲೇ ಹನ್ನೊಂದುವರೆ ಆಗೋಯ್ತು. ಈ ಪಾಪುನ ಕಟ್ಕೊಂಡು ನನ್ನ ಮಳಿನ ಕಟ್ಕೊಂಡು ಮಾಡೋಷ್ಟರಲ್ಲಿ ಸಾಕಾಗೋಯ್ತು. ಮಧ್ಯದಲ್ಲಿ ಅರ್ಧ ಅರ್ಧ ಎಡವಟ್ಟುಗಳು ಬೇರೆ ನಮಗೆ. ನೋಡೋಣ ಹೆಂಗೆ ಬಂದಿದೆ ಅಂತೆಲ್ಲ. ಅಡುಗೆ ಅಂತೆಲ್ಲ ಚೆನ್ನಾಗಿ ಬಂದಿದೆ, ಬಟ್ ಇನ್ನೂ ಟೇಸ್ಟ್ ಮಾಡಿಲ್ಲ, ಇನ್ನೂ ಏನೂ ತಿಂದೂ ಇಲ್ಲ. ಹನ್ನೊಂದುವರೆ ಆಯಿತು. ಇವಾಗ ಪೂಜೆ ಮಾಡಿ ತಿನ್ನೋದಷ್ಟೇ. ಇವಾಗೆಲ್ಲ ನೈವೇದ್ಯಕ್ಕೆ ಇಡ್ತಾ ಇದ್ದಾರೆ, ಪೂಜೆ ರೆಡಿ ಮಾಡ್ತಾ ಇದ್ದಾರೆ. ತೋರಿಸ್ತೀನಿ ಬನ್ನಿ ಯಾವ ಥರ ಅಂತ. ನೋಡಿ, ಈ ಥರ ನಮ್ಮ ಮನೆದು, ಅಂದರೆ ನಮ್ಮ ಅಮ್ಮನ ಮನೆ, ದೇವ್ರ ಮನೆ ಈ ಥರ ಇದೆ. ಹೆಂಗೋ ನಾವು ಬರೋ ಥರ ಮಾಡಿದ್ದೀವಿ, ನೋಡ್ಬೇಕು ಹೆಂಗೆ ಬಂದಿದೆ ಅಂತ. ಎಲ್ಲ ನೆನ್ನೆನೇ ನಮ್ಮ ಅಮ್ಮನ ಹತ್ರ ಕೇಳಿಸ್ಕೊಂಡು ಹೆಂಗೆ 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 ಬ ಹೆಂಗೆ ಮಾಡೋದು ಅಂತ ಟ್ರೈ ಮಾಡಿದ್ದೀವಿ.
ಹೆಸರು ಬೇಳೆ ಇಟ್ಟಿಲ್ಲ, ಅದಕ್ಕೆ ಉಪ್ಪು ಹಾಕಿಲ್ಲ, ಹಂಗೆ ಕಲಸಿ, ಆಮೇಲೆ ನಾವು ಉಪ್ಪು ಹಾಕೊಳ್ಳೋಣ. ಹಿಂದೆಯಿಂದ ಸೌಂಡ್ ಬರ್ತಿರ್ಬೇಕಲ್ಲ, ಬನ್ನಿ ತೋರಿಸ್ತೀನಿ ಯಾರು ಅಂತ. ಯಾರು ಮಲಗಿದ್ರು ಇದೈತಲ್ಲ ಇದೆ ಇವು ಯಪ್ಪ ಹಬ್ಬ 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 ಹಬ್ಬ. ಆನೆ ಬಂಗಾರ ಹಾಂ ನಿಂದ ಹಾಂ ಎತ್ಕೋಬೇಕಾ ನಿನ್ನ? ಹ್ಞೂ ಬಾ, ಹ್ಞೂ ಎದ್ದೋಳು, ಹ್ಞೂ ಹ್ಞೂ ಎದ್ದೋಳು, ಎದ್ದಾಳೆ ಬಂಗಾರಿ ನೀನು. ಒಬ್ಬಟ್ಟು ಕೊಡ್ತೀನಿ, ಎದ್ದೋಳು ಎದ್ದೇಳು, ಒಬ್ಬಟ್ಟು ಕೊಡ್ತೀನಿ. ಕೋಳಿ ನಿದ್ದೆ ಮಾಡ್ತಾಳೆ ಇವಳು, ಕೋಳಿ ನಿದ್ದೆ ಇದು, ಇದು ಕೋಳಿ ನಿದ್ದೆ, ಇದು ಕೋಳಿ ನಿದ್ದೆ ಅಷ್ಟೇ. ನೋಡಿ, ಒಬ್ಬಟ್ಟು ರೆಡಿಯಾಗಿದೆ. ಒಬ್ಬಟ್ಟು ಚಿತ್ರಾನ್ನ ಕಲಿಸ್ಕೋಬೇಕಿನ್ನೂ ಕಲಸಿಲ್ಲ. ಆಮೇಲೆ ಹೆಸರುಬೇಳೆ, ವೈಟ್ ರೈಸ್, ಕಾಳುಗೊಜ್ಜು, ಒಬ್ಬಟ್ಟಿನ ಸಾರು. ತಿಂತಾ ಇರೋದೇ ಮಜಾ ಮಾಡ್ತಾ ಇರೋದೇ.
ಸುದ್ದಿಯವರೇ, ಮುಂದಿನ ಪ್ರಶ್ನೆ. ಈಗ ಎಲಿಮಿನೇಟ್ ಆದ್ರೆ ಮನೆಯಲ್ಲಿ ಉಳ್ಕೊಂಡಿರೋರಿಗೆ ಆಟ ಮುಂದುವರ್ಸ.
ಮಧ್ಯಾಹ್ನ ಊಟ ಮಾಡಿ ಹೋಗಿ ಮಲ್ಕೊಂಬಿಟ್ಟಿದ್ವಿ. ಮಲಗಿ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ತಿರ್ಗಾ ಇವಾಗ ಸಂಜೆ ದೀಪ ಹಚ್ಚಿದಾಯಿತು. ಇವತ್ತಿಂದು ವೀಡಿಯೋ ಬಂದು ಇದಾಗಿರುತ್ತೆ. ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಳೆಯ ವೀಡಿಯೋದಲ್ಲೆಲ್ಲ ನಾನು ರೆಸಿಪಿ ಮಾಡಿ ಹಾಕಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಅಂದರೆ ಹೋಗಿ ಒಂದ್ಸಲ ಚೆಕ್ ಮಾಡಿ ಮತ್ತು ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ತಿರ್ಗಾ ನಮ್ಮ ವೀಡಿಯೋದಲ್ಲಿ ಏನಾರ ಚೇಂಜಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಚೇಂಜಸ್ ಮಾಡ್ಕೊತೀನಿ. Thank you for watching. Bye.